Title, description and tags ಈ ಮೂರು ವಿಷಯಗಳು ಎಷ್ಟು ಇಂಪಾರ್ಟೆಂಟ್ ಅಂದರೆ, ಇದರಿಂದಾನೇ ಯೂಟ್ಯೂಬ್ ಅಲ್ಗೋರಿದಮ್ಗೆ ಅರ್ಥ ಆಗುತ್ತೆ ನಮ್ಮ ವಿಡಿಯೋ ಯಾವ ಟಾಪಿಕ್ ಮೇಲಿದೆ ಅಂತ. Title, Description ಮತ್ತು ಟ್ಯಾಗ್ಸ್ನ ನೀವು ಪರ್ಫೆಕ್ಟಾಗಿ ಯೂಸ್ ಮಾಡಿದ್ರೆ ಈಸಿಲಿ ನಿಮ್ಮ ವಿಡಿಯೋಸ್ನ ನೀವು ಪರ್ಫೆಕ್ಟ್ ಆಡಿಯನ್ಸ್ ತನಕ ತಲುಪಿಸ್ಬೋದು. ಇದರಿಂದ ಜಾಸ್ತಿ ವ್ಯೂಸ್ನು ಕೂಡ ಪಡ್ಕೋಬೋದು. ಬಟ್ ಭಾಳಷ್ಟು ಜನಕ್ಕೆ ಇದು ಗೊತ್ತೇ ಇರೋದಿಲ್ಲ, ಇದನ್ನು ಸರಿಯಾಗಿ ಹೇಗೆ ಯೂಸ್ ಮಾಡೋದಂತ. ನ್ಯೂ ಕ್ರಿಯೇಟರ್ಸ್ಗೆ ಈ ಟೈಟಲ್, ಟ್ಯಾಗ್, Description ಬಗ್ಗೆ ಅಷ್ಟೊಂದು ಗೊತ್ತಿರೋದಿಲ್ಲ. ಒಂದು ವೇಳೆ ಗೊತ್ತಿದ್ರೂ ಇದ್ರ ಬಗ್ಗೆ ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡ್ತಾರೆ. ಅಲ್ಲಿ ಸಾಕಷ್ಟು ಬೇರೆ ಬೇರೆ ಕ್ರಿಯೇಟರ್ಸ್ ವಿಡಿಯೋಸ್ನ ನೋಡಿ ಕನ್ಫ್ಯೂಸ್ ಆಗ್ತಾರೆ. ಯಾಕೆ ಅಂದರೆ ಎಲ್ಲರೂ ಒಂದೇ ಥರ ಎಕ್ಸ್ಪ್ಲೇನ್ ಮಾಡಿರೋದಿಲ್ಲ. So I will tell you in this video right way to add title, description, tags for YouTube videos. So ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ, ಜಾಸ್ತಿ ಟೈಮ್ ವೇಸ್ಟ್ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಈ ಟೈಟಲ್, Description ಮತ್ತು Tags ಏನು ಕೆಲಸ ಮಾಡುತ್ತೆ ಅಂತ ನೋಡೋಣ. ಇದು ನಿಮ್ಮ ಫಸ್ಟ್ ಇಂಪ್ರೆಷನ್ ಆಗಿರುತ್ತೆ. ಇದರಿಂದನೇ ನಿಮ್ಮ ವ್ಯೂವರ್ಸ್ಗೆ ಅರ್ಥ ಆಗುತ್ತೆ ನಿಮ್ಮ ವಿಡಿಯೋ ಯಾವ ಟಾಪಿಕ್ ಮೇಲಿದೆ ಅಂತ. ಒಂದು ವೇಳೆ ನಿಮ್ಮ ಟೈಟಲ್ ಅಟ್ರಾಕ್ಟಿವ್ ಆಗಿದ್ದರೆ ಜಾಸ್ತಿ ಜನ ಕ್ಲಿಕ್ ಮಾಡ್ತಾರೆ. ಇದು ನಿಮ್ಮ ವ್ಯೂವರ್ಸ್ ಮತ್ತು ಯೂಟ್ಯೂಬ್ ಇಬ್ಬರಿಗೂ ಇಂಪಾರ್ಟೆಂಟ್ ಆಗಿರುತ್ತೆ. ಡಿಸ್ಕ್ರಿಪ್ಷನ್ನಲ್ಲಿ ನೀವು ವಿಡಿಯೋದಲ್ಲಿ ಇರುವಂತಹ ಟಾಪಿಕ್ ಬಗ್ಗೆ ಡೀಟೇಲ್ ಆಗಿ ಬರೆದು ಹಾಕ್ಬೋದು. ಇದರಿಂದ ವ್ಯೂವರ್ಸ್ ಮತ್ತು ಅಲ್ಗೋರಿದಮ್ಗೆ ಅರ್ಥ ಆಗೋಕ್ಕೆ ಹೆಲ್ಪ್ ಆಗುತ್ತೆ. Tags ಒಂಥರ ಕೀವರ್ಡ್ಸ್ ಥರನೇ ಇರ್ತವೆ. ಇವು ಕೂಡ ಯೂಟ್ಯೂಬ್ ಅಲ್ಗೋರಿದಮ್ಗೆ ಅರ್ಥ ಮಾಡಿಸೋಕೆ ಹೆಲ್ಪ್ ಮಾಡುತ್ತೆ ನಮ್ಮ ವಿಡಿಯೋ ಯಾವ ಟಾಪಿಕ್ ಮೇಲಿದೆ ಅಂತ. ಅದು ಯಾವಾಗ ಅಂದರೆ ನಮ್ಮ ಟೈಟಲ್ ಅಥವಾ ಡಿಸ್ಕ್ರಿಪ್ಷನ್ನಲ್ಲಿ ಕೀವರ್ಡ್ಸ್ನಲ್ಲಿ ಯಾವುದಾದ್ರೂ ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದ್ದರೆ ಆವಾಗ ಈ Tags ಬಹಳ ಹೆಲ್ಪ್ ಮಾಡ್ತವೆ. ಓಕೆ, ಈ ಮೂರು ಫ್ಯಾಕ್ಟರ್ಗಳಲ್ಲಿ ಜಾಸ್ತಿ ಇಂಪಾರ್ಟೆಂಟ್ ಯಾವುದಪ್ಪ ಅಂದರೆ ಟೈಟಲ್. ಯಾಕೆ ಅಂದರೆ ವ್ಯೂವರ್ಸ್ ಥಂಬ್ಲೈನ್ ನಂತರ ಫಸ್ಟ್ ನೋಡೋದೇ ಟೈಟಲ್ನ. ಆವಾಗ ಅವನು ಡಿಸೈಡ್ ಮಾಡ್ತಾನೆ ವಿಡಿಯೋ ನೋಡಬೇಕೋ ಬೇಡ ಅಂತ. ಟೈಟಲ್ ನೀವು ಯಾವ ರೀತಿ ಹಾಕಬೇಕಂದ್ರೆ ಯೂಟ್ಯೂಬ್ ಅಲ್ಗೋರಿದಮ್ಗೂ ಅರ್ಥ ಆಗಿರಬೇಕು, ಹಾಗೆ ವ್ಯೂವರ್ಸ್ಗೆ ಓದೋಕ್ಕೂ ಈಸಿ ಆಗಿರಬೇಕು. I mean short and easy to read title. ಇದಂತೂ ಎಲ್ಲರಿಗೂ ಗೊತ್ತಿರೋ ವಿಷಯನೇ, ಟೈಟಲ್ನಲ್ಲಿ ಇಂಪಾರ್ಟೆಂಟ್ ಕೀವರ್ಡ್ಸ್ನ ಆ್ಯಡ್ ಮಾಡಬೇಕಂತ. ಹಾಗಂತ ಸಿಕ್ಕಿದ ಕೀವರ್ಡ್ಸ್ನ ಆ್ಯಡ್ ಮಾಡಿ ತುಂಬಿಸಬಾರ್ದು. ಬಹಳಷ್ಟು ಜನ ಯೋಚನೆ ಮಾಡ್ತಿರ್ತಾರೆ, ಯೂಟ್ಯೂಬ್ನಲ್ಲಿ ಟೈಟಲ್ನ ಹಾಕೋಕೆ 100 ಕ್ಯಾರೆಕ್ಟರ್ಸ್ ಕೊಟ್ಟಿದೆ, ಅದನ್ನು ಫುಲ್ ಟು ಯೂಸ್ ಮಾಡ್ಬೋದು ಅಂತ. Please don't do this. Try ಮಾಡಿ ಪ್ರತಿಯೊಂದು ಟೈಟಲ್ನ ನೀವು 70 ಕ್ಯಾರೆಕ್ಟರ್ಸ್ ಒಳಗೆ ಹಾಕೋಕೆ. ಯಾಕೆ ಅಂದರೆ ಅದಕ್ಕೆ 2 ರೀಸನ್ಸ್ ಇದ್ದಾವೆ. ಮೊದಲನೇದೇನಪ್ಪ ಅಂದರೆ it's 2025, viewers attention ಬಹಳ ಕಡಿಮೆ ಇದೆ, ಲೈಕ್ ಬಹಳ ಕಡಿಮೆ. ವ್ಯೂವರ್ಸ್ ಯೂಟ್ಯೂಬ್ನಲ್ಲಿ ಸ್ಕ್ರೋಲ್ ಮಾಡುವಾಗ ಅವನ ಹತ್ರ ಅಷ್ಟೊಂದು ಟೈಮ್ ಇರೋದಿಲ್ಲ. ಪ್ರತಿಯೊಂದು ಥಂಬ್ಲೈನ್, ಟೈಟಲ್ ಚೆನ್ನಾಗಿ ನೋಡಬೇಕು, ಅದನ್ನು ಓದಬೇಕು, ಎಕ್ಸೆಟ್ರಾ ಎಕ್ಸೆಟ್ರಾ. ಸೆಕೆಂಡ್ ರೀಸನ್ ಏನಪ್ಪ ಅಂದರೆ ನೀವು 70 ಕ್ಯಾರೆಕ್ಟರ್ಸ್ ಮೇಲೆ ಟೈಟಲ್ನ ಆ್ಯಡ್ ಮಾಡಿದ್ರೆ ಲಾಸ್ಟ್ ಎಂಡಲ್ಲಿ ಅದು ಈ ರೀತಿ ಕಟ್ ಆಫ್ ಆಗುತ್ತೆ ಫಾರ್ this type.
ಈ ರೀತಿ ಎಂಡಲ್ಲಿ ಕಟ್ ಆಫ್ ಆದರೆ ವ್ಯೂವರ್ಸ್ಗೆ ಅದು ಅಷ್ಟೊಂದು ಅಟ್ರಾಕ್ಟ್ ಮಾಡೋದಿಲ್ಲ. ಸೊ ಟೈಟಲ್ನ ನೀವು ಆದಷ್ಟು 70 ಕ್ಯಾರೆಕ್ಟರ್ಸ್ ಒಳಗೆ ಹಾಕೋಕ್ಕೆ ಟ್ರೈ ಮಾಡಿ. ಫಾರ್ ಎಕ್ಸಾಂಪಲ್, ಮಿಸ್ಟರ್ ಬೀಸ್ಟ್ ಟೈಟಲ್ಸ್ನ ನೀವು ನೋಡ್ಬೋದು, ಎಷ್ಟು ಶಾರ್ಟ್ ಆ್ಯಂಡ್ ಅಟ್ರಾಕ್ಟಿವ್ ಆಗಿ ಕಾಣ್ತಾ ಇದೆ ಅಂತ. ಸೊ ಈ ರೀತಿ ನೀವು ವಿಡಿಯೋ ಟಾಪಿಕ್ ಮೇನ್ ಕೀವರ್ಡ್ಸ್ನ ಯೂಸ್ ಮಾಡಿ ಶಾರ್ಟ್ ಆಗಿ ಈ ರೀತಿ ಟೈಟಲ್ನ ಹಾಕ್ಬೋದು. ಇದರ ಬಗ್ಗೆ ಜನಗಳ ಒಪಿನಿಯನ್ ಬೇರೆ ಬೇರೆಯೇ ಇದೆ. ಒಬ್ಬರು ಯೂಸ್ಫುಲ್ ಅಂತಾರೆ, ಒಬ್ಬರು ಯೂಸ್ಲೆಸ್ ಅಂತಾರೆ. ಬಟ್ ಇದರ ಬಗ್ಗೆ ಯೂಟ್ಯೂಬ್ ಏನು ಹೇಳುತ್ತೆ ಅಂತ ನೋಡೋಣ. ನೀವು ಕ್ರೋಮ್ ಬ್ರೌಸರ್ನಲ್ಲಿ ಹೋಗಿ ನಿಮ್ಮ YT ಸ್ಟುಡಿಯೋನ ಓಪನ್ ಮಾಡ್ಕೊಳ್ಳಿ. ಅಲ್ಲಿ ನಿಮ್ಮ ಒಂದು ವಿಡಿಯೋ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮ್ಮ ಡಿಸ್ಕ್ರಿಪ್ಷನಲ್ಲಿ ಹೋಗಿ ಅಲ್ಲಿ ಕ್ವಶನ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಇಲ್ಲಿ ನೀವು ನೋಡ್ಬೋದು ಯೂಟ್ಯೂಬ್ ಏನು ಹೇಳ್ತಾ ಇದೆ ಅಂತ. Writing description with keywords can help viewers find your videos more easily through search. ಅಂದರೆ description is important. Video topic related ಏನೋ ಕೀವರ್ಡ್ಸ್ ಹಾಕೋದಿದ್ರು, SEO ಮಾಡೋದಿದ್ರು ಇಲ್ಲಿ ಡಿಸ್ಕ್ರಿಪ್ಷನಲ್ಲಿ ನೀವು ಹಾಕ್ಬೋದು. ಇದರಿಂದ ಯೂಟ್ಯೂಬ್ ಅಲ್ಗೋರಿದಮ್ಗೆ ಅರ್ಥ ಆಗುತ್ತೆ ನಿಮ್ಮ ವಿಡಿಯೋ ಯಾವ ಟಾಪಿಕ್ ಮೇಲಿದೆ ಅಂತ. ಸೊ ಈಗ ನೋಡೋಣ ಪರ್ಫೆಕ್ಟಾಗಿ ನೀವು ಡಿಸ್ಕ್ರಿಪ್ಷನ್ನ ಹೇಗೆ ಬರಿಬೋದು ಅಂತ. ಇಲ್ಲಿ ಯೂಟ್ಯೂಬ್ ಏನು ಹೇಳ್ತಾ ಇದೆ ಅಂದರೆ, place keywords in the beginning of the description. ನನ್ನ ವಿಡಿಯೋ ಇದೆ how to create YouTube channel ಅಂತ. ಸೊ ಮೊದಲನೇದಾಗಿ ಈ ವಿಡಿಯೋ ಟಾಪಿಕ್ ರಿಲೇಟೆಡ್ ಕೀವರ್ಡ್ಸ್ನ ಫೈಂಡ್ ಮಾಡಬೇಕು. ಇದನ್ನು ನೀವು ಡೈರೆಕ್ಟ್ ಯೂಟ್ಯೂಬ್ನಲ್ಲಿಯೇ ಮಾಡ್ಬೋದು. ಇಲ್ಲಿ ಯೂಟ್ಯೂಬ್ನ ಓಪನ್ ಮಾಡ್ಕೊಳ್ಳಿ. ಇಲ್ಲಿ ಸರ್ಚ್ ಬಾರಲ್ಲಿ ಮೇನ್ ಕೀವರ್ಡ್ಸ್ನ ಆ್ಯಡ್ ಮಾಡಿ, how to create YouTube channel ಅಂತ. ಇಲ್ಲಿ ಕೆಳಗಡೆ ನೀವು ನೋಡ್ಬೋದು, ಜನಗಳು ಸರ್ಚ್ ಮಾಡುವಂಥ ಬಹಳಷ್ಟು ಮೇನ್ ಕೀವರ್ಡ್ಸ್ ಇಲ್ಲಿ ಶೋ ಆಗ್ತವೆ. ಇದರಲ್ಲಿ ನಿಮ್ಮ ವಿಡಿಯೋ ರಿಲೇಟೆಡ್ ಮ್ಯಾಚ್ ಆಗುವಂಥ ಮೇನ್ ಕೀವರ್ಡ್ಸ್ನ ನೀವು ಕಾಪಿ ಮಾಡಿಕೊಂಡು ಒಂದು ಸೈಡ್ ಸೇವ್ ಮಾಡಿ ಇಟ್ಕೊಳ್ಳಿ. ಅದೇ ರೀತಿ ನಿಮಗೆ ಇನ್ನೂ ಬಹಳಷ್ಟು ಕೀವರ್ಡ್ಸ್ ಬೇಕಂದ್ರೆ ಮೇನ್ ಕೀವರ್ಡ್ಸ್ ಮೊದಲು ಒಂದು ಅಂಡರ್ ಸ್ಕೋರ್ನ ನೀವು ಟೈಪ್ ಮಾಡಿದ್ರೆ ಇನ್ನೂ ಬಹಳಷ್ಟು ನಿಮಗೆ ಕೀವರ್ಡ್ಸ್ಗಳು ಸಿಗ್ತವೆ. ಇವೆಲ್ಲ ನೀವು ಕಾಪಿ ಮಾಡಿಕೊಂಡು ಒಂದು ಸೈಡ್ ಸೇವ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಈ ಎಲ್ಲ ಕೀವರ್ಡ್ಸ್ನ ಇವಾಗ ಡಿಸ್ಕ್ರಿಪ್ಷನಲ್ಲಿ ಆ್ಯಡ್ ಮಾಡೋಣ. ಸೊ ಸ್ಟಾರ್ಟಿಂಗಲ್ಲಿ ನೀವು 2-3 ಮೇನ್ ಕೀವರ್ಡ್ಸ್ನ ಆ್ಯಡ್ ಮಾಡ್ಬೋದು. ನೆಕ್ಸ್ಟ್ ಉಳಿದ ಕೀವರ್ಡ್ಸ್ನ ನೀವು ಒಂದು ಸೆಂಟೆನ್ಸ್ ಕ್ರಿಯೇಟ್ ಮಾಡಿ ಈ ರೀತಿ ಆ್ಯಡ್ ಮಾಡ್ಬೋದು. ಇಲ್ಲಿ ಯೂಟ್ಯೂಬ್ ಇದನ್ನು ಹೇಳುತ್ತೆ, you can give an overview of your videos. ಅಂದರೆ ಒಂದು ಸಮ್ಮರಿನ ಇಲ್ಲಿ ನೀವು ಬರೆದು ಹಾಕ್ಬೋದು. ನಿಮ್ಮ ವಿಡಿಯೋ ಯಾವ ಟಾಪಿಕ್ ಮೇಲಿದೆ, ವಿಡಿಯೋದಲ್ಲಿ ಏನೇನು ಇಂಪಾರ್ಟೆಂಟ್ಸ್ ಟಿಪ್ಸ್ಗಳು ಇದ್ದಾವೆ, ಈ ಥರ ಒಂದು ವಿಡಿಯೋ ಟಾಪಿಕ್ ರಿಲೇಟೆಡ್ ಸಮ್ಮರಿನ ನೀವು ಬರೆದು ಹಾಕ್ಬೋದು. Then next ನಿಮ್ಮ ಬಗ್ಗೆ ಒಂದು ಅಬೌಟ್ ಸೆಕ್ಷನ್ನ ನೀವು ಆ್ಯಡ್ ಮಾಡ್ಬೋದು. ನಿಮ್ಮ ಪರಿಚಯ, ನಿಮ್ಮ ಕಿರು ಪರಿಚಯ ನೀವು ಈ ರೀತಿ ಆ್ಯಡ್ ಮಾಡಿ ಹಾಕ್ಬೋದು. ಆಮೇಲೆ ನಿಮ್ಮ ಉಳಿದ ಸೋಷಿಯಲ್ ಮೀಡಿಯಾ ಲಿಂಕ್ಸ್, ಅದೇ ರೀತಿ ಅಫಿಲಿಯೇಟ್ ಲಿಂಕ್ಸ್, ಅದೇ ರೀತಿ ನಿಮ್ಮ ಬೇರೆ ವಿಡಿಯೋಸ್ಗಳ ಲಿಂಕ್ಸ್ನ ನೀವು ಆ್ಯಡ್ ಮಾಡ್ಬೋದು ಕೆಳಗಡೆ. ಸೊ ಇದಾದಮೇಲೆ ಆವಾಗಲೇ ಹೇಳಿದಾಗೆ ಡಿಸ್ಕ್ರಿಪ್ಷನ್ನಲ್ಲಿ ನೀವು ವಿಡಿಯೋ ಟಾಪಿಕ್ ರಿಲೇಟೆಡ್ ನೀವು ಇಲ್ಲಿ ಹ್ಯಾಶ್ಟ್ಯಾಗ್ಸ್ನ ಆ್ಯಡ್ ಮಾಡ್ಬೋದು. ಮಿನಿಮಮ್ ನೀವು 5 ರಿಂದ 6 ಹ್ಯಾಶ್ಟ್ಯಾಗ್ಸ್ನ ಆ್ಯಡ್ ಮಾಡ್ಬೋದು.
ಸೊ ಈಗ ಮಾತಾಡೋಣ ಟ್ಯಾಗ್ಸ್ ಬಗ್ಗೆ. ಟ್ಯಾಗ್ಸ್ ಒಂಥರ ಕೀವರ್ಡ್ಸ್ ಥರನೇ ಇರ್ತವೆ. ಇದರಿಂದ ಯೂಟ್ಯೂಬ್ಗೆ ನಿಮ್ಮ ವಿಡಿಯೋ ಐಡೆಂಟಿಫೈ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ನಿಮ್ಮ ವಿಡಿಯೋ ಫೋಟೋ ಎಡಿಟಿಂಗ್ ಮೇಲೆ ಇದ್ದರೆ ನೀವು ಕೀವರ್ಡ್ಸ್ನ ಈ ರೀತಿ ಹಾಕ್ಬೋದು: photo editing for beginners, photo editing tips, ಈ ರೀತಿ ನೀವು ಕೀವರ್ಡ್ಸ್ನ ಆ್ಯಡ್ ಮಾಡ್ಬೋದು. ಇಲ್ಲ ಅಂದರೆ ಈಗ ಡಿಸ್ಕ್ರಿಪ್ಷನ್ನಲ್ಲಿ ಆ್ಯಡ್ ಮಾಡಿದಂಥ ಟ್ಯಾಗ್ಸ್ನ ನೀವು ಕಾಪಿ ಮಾಡಿಕೊಂಡು ಡೈರೆಕ್ಟಾಗಿ ಇಲ್ಲಿ ಟ್ಯಾಗ್ ಸೆಕ್ಷನ್ನಲ್ಲಿ ಹೋಗಿ ನೀವು ಕಾಪಿ ಪೇಸ್ಟ್ ಮಾಡ್ಬೋದು. ಬಟ್ ಒಂದು ಮಾತು, it's 2025. YouTube ಹೊಸ ಅಲ್ಗೋರಿದಮ್ ಪ್ರಕಾರ ಟ್ಯಾಗ್ಸ್ ಇಂಪಾರ್ಟೆನ್ಸ್ ಬಹಳ ಕಡಿಮೆಯಾಗಿದೆ. ಬಟ್ ಆದರೂ ಕೂಡ ನೀವು ಟ್ಯಾಗ್ಸ್ನ ಹಾಕಿ. ಯಾಕೆ ಅಂದರೆ ಒಂದು ವೇಳೆ ನಿಮ್ಮ ಟೈಟಲ್ ಮತ್ತು ಡಿಸ್ಕ್ರಿಪ್ಷನ್ ಸರಿಯಾಗಿ ಇರಲಿಲ್ಲ ಅಂದರೆ ಆವಾಗ ಈ ಟ್ಯಾಗ್ಸ್ ಬಹಳ ಹೆಲ್ಪ್ ಆಗುತ್ತೆ. ಸೊ ಈ ರೀತಿ ನೀವು ಪರ್ಫೆಕ್ಟಾಗಿ ಟೈಟಲ್, ಡಿಸ್ಕ್ರಿಪ್ಷನ್ ಮತ್ತು ಟ್ಯಾಗ್ಸ್ನ ಆ್ಯಡ್ ಮಾಡ್ಬೋದು. ಸೊ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಅಂದರೆ ಇದೇ ರೀತಿ ಯೂಟ್ಯೂಬ್ ರಿಲೇಟೆಡ್ ಈ ಚಾನಲ್ನಲ್ಲಿ ವಿಡಿಯೋಸ್ಗಳು ಅಪ್ಲೋಡ್ ಆಗ್ತಾ ಇರ್ತವೆ. ಸೊ ಮತ್ತೆ ಸಿಗೋಣ ಬೇರೆ ಒಂದು ವಿಡಿಯೋದಲ್ಲಿ.